ಇಪ್ಪತ್ತರಕ್ಕಿಂತ ಜಾಸ್ತಿ ಸಿದ್ಧಯೋಗಿಗಳ ಸಮಾಧಿಗಳನ್ನು ನೀವು ಇಲ್ಲಿ ನೋಡ್ಬೋದು. ಅದು ನಮಗೆ ದೇವರ ಆಶೀರ್ವಾದಕ್ಕಿಂತಲೂ ದೇವರ ರೂಪದಲ್ಲಿರುವ ಸಿದ್ಧಯೋಗಿಗಳ ಆಶ್ ಪರಶುರಾಮ ಅಗ್ನಿಕುಂಡದಲ್ಲಿ ಇಪ್ಪತ್ನಾಲ್ಕು ಕಾಲಭೈರವ ದೇವರು ಅವರು ನಾಥಪಂಥದ ಅಧ್ಯಕ್ಷರು, ಜೊತೆ ಹಠಯೋಗಿಗಳು ಕೂಡ ಇರ್ತಾರೆ. ಅದರಲ್ಲಿ ಈ ಆಸನದಲ್ಲಿ ಏಳು ವರ್ಷ ನಿಂತ ಮಹಾನ್ ಶಕ್ತಿಯನ್ನು ಹೊಂದಿರುವಂತಹ ಗುರುಗಳು ಈ ಮಠಕ್ಕೆ ಭೇಟಿ ನೀಡಿದರೆ ನಮಗೆ ಎಷ್ಟು ಒಳ್ಳೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಇವಾಗಲೇ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಎಸ್ ಫ್ರೆಂಡ್ಸ್, ನಾನಿವತ್ತು ಹೋಗ್ತಾ ಇರುವುದು ಸಿದ್ದಾಪುರ ಕುಂದಾಪುರ ಹತ್ರ ಇರುವಂತಹ ಹಲವಾರು ಮಠಕ್ಕೆ. ಮಠ ಅಂದಮೇಲೆ ಗುರುಗಳಿದ್ದೇ ಇರ್ತಾರೆ. ಹಾಗೆ ಇಲ್ಲಿ ಕಾಳಭೈರವನ ಸನ್ನಿಧಿ ಕೂಡ ಇದೆ. ಕಾಲಭೈರವ ದೇವರು ನಮ್ಮ ಜಾತಿಯ ಕುಲ ದೇವರು ಅಂತ ಹೇಳ್ಬೋದು. ನಮ್ಮ ಜೋಗಿ ಜನಾಂಗದವರು ನಾವು, ನಮ್ಮ ಕುಲದೇವರು ಕಾಳಭೈರವ ದೇವರು. ನಮ್ಮ ಜಾತಿಯವರಿಗೆ ಗುರುಗಳೇ ಪ್ರಧಾನ, ಹಾಗಾಗಿ ಇಲ್ಲಿ ಗುರುಗಳಿರ್ತಾರೆ. ನಮ್ಮ ದೇಶದ ಹಲವಾರು ಕಡೆ ಈ ಜೋಗಿ ಮಠ ಇರ್ತದೆ. ಹಾಗೆ ಎಲ್ಲ ಕಡೆನೂ ಗುರುಗಳು ಇರ್ತಾರೆ. ಅವರು ಹನ್ನೆರಡು ವರ್ಷಕ್ಕೊಮ್ಮೆ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾರೆ. ಅದು ನಾನು ನಿಮಗೆ ಲಾಸ್ಟ್ ಟೈಮ್ ಜಮ್ಮುವಿನ ಪಿರ್ಕು ಗುಹೆಗೆ ಹೋದಾಗ ಅಲ್ಲಿ ಜೋಗಿ ಮಠ ಇತ್ತು, ಅಲ್ಲಿ ಹೇಳಿದ್ದೆ ಅದ್ರ ಬಗ್ಗೆ. ಅಂದರೆ ಬಾರಪ್ಪ ಅಂತಂತ ಹನ್ನೆರಡು ವರ್ಷಕ್ಕೊಮ್ಮೆ ಎಲ್ಲ ಮಠಗಳಿಗೆ ನಡ್ಕೊಂಡೇ ಗುರುಗಳು ಹೋಗಿ ಪಟ್ಟಾಭಿಷೇಕ ಮಾಡ್ಕೊಂಡು ಹೋಗ್ತಾರೆ, ಆ ಥರ. ನಿಮ್ಮೆಲ್ಲರಿಗೂ ಗೊತ್ತು, U P S C M Yogi Adityanath ಇವರು ಗೋರಖ್ಪುರದಲ್ಲಿರುವಂತಹ ಗೋರಕ್ಷನಾಥ್ ಮಠದ ಮಠಾಧೀಶ. ಗೋರಖ್ಪುರದಲ್ಲಿರುವಂತಹ ಗೋರಕ್ಷನಾಥ ಮಠವು ನಮ್ಮ ಎಲ್ಲ ಕಾಲಭೈರವ ಮಠ ಅಂದ್ರೆ ನಮ್ಮ ಇಡೀ ದೇಶದಲ್ಲಿ ಕಾಲಭೈರವ ಮಠಗಳಿವೆ. ಇವೆಲ್ಲ ಮಠಗಳಿಗೆ ಮೇನ್ ಮಠ ಅಂದ್ರೆ ಗೋರಖ್ಪುರದಲ್ಲಿರುವ ಗೋರಕ್ಷನಾಥ ಮಠ. ಇದರ ಮಠಾಧೀಶನಾಗಿರುವ ಯೋಗಿ ಆದಿತ್ಯನಾಥ ಅವರು ನಾಥಪಂಥದ ಅಧ್ಯಕ್ಷರು. ಯೋಗಿ ಆದಿತ್ಯನಾಥ ಅವರು ಎಲ್ಲ ಸಬ್ ಬ್ರಾಂಚಸ್ ಇರುವ ಕಾಲಭೈರವ ಮಠಗಳಿಗೆ ಗುರುಗಳನ್ನು ನೇಮಕ ಮಾಡ್ತಾರೆ. ಹನ್ನೆರಡು ವರ್ಷಕ್ಕೊಮ್ಮೆ ಭಾರತದಲ್ಲಿರುವ ಎಲ್ಲ ಮಠಗಳಿಗೆ ನಡೆದುಕೊಂಡು ಹೋಗಿ ಅಲ್ಲಿರುವ ಮಠಾಧೀಶರನ್ನ ಬದಲಾಯಿಸಿ ಬೇರೆ ಮಠಾಧೀಶರನ್ನ ಆಯ್ಕೆ ಮಾಡಿ ಅವರಿಗೆ ಪಟ್ಟಾಭಿಷೇಕ ಮಾಡಿ ಮುಂದೆ ಬೇರೆ ಮಠಕ್ಕೆ ಹೋಗ್ತಾರೆ. ಇದಕ್ಕೆ ಬಾರಪ್ಪ ಅಂತಂತ ಹೇಳ್ತಾರೆ, ಅಥವಾ ಝಂಡಿ ಯಾತ್ರೆ ಅಂತ ಹೇಳ್ತಾರೆ. ಹನ್ನೆರಡು ವರ್ಷಕ್ಕೊಮ್ಮೆ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗದಿಂದ ಪಂಚಮಿ ದಿನದಂದು ಜಂಡಿ ಯಾತ್ರೆ ಶುರು ಆಗ್ತದೆ. ಅಂದ್ರೆ ಬಾರಪಂತ್ ಶುರು ಮಾಡ್ತಾರೆ. ಬಾರಪಂತ್ ನಡೆಯುವಾಗ ಇಡೀ ದೇಶವನ್ನು ಸಂಚಾರ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರ ಜೊತೆ ಹಠಯೋಗಿಗಳು ಕೂಡ ಇರ್ತಾರೆ. ಅದರಲ್ಲಿ ಅವರು ಕೆಲವರು ನಿಂತ್ಕೊಂಡೇ ಇರ್ತಾರೆ, ಲೈಫ್ ಲಾಂಗ್ ನಿಂತ್ಕೊಂಡೇ ಇರೋದು, ಕೆಲವರು ಒಂದೇ ಕಾಲಲ್ಲಿ ನಿಂತ್ಕೊಂಡಿರ್ತಾರೆ. ಆ ತರ ಬೇರೆ ಬೇರೆ ಶೈಲಿಯ ಸಿದ್ಧಯೋಗಿಗಳನ್ನು ನೋಡ್ಬೋದು. ನಮ್ಮ ಹತ್ತಿರದಲ್ಲಿರುವಂತಹ ಕಾಲಭೈರವ ಮಠ ಅಂದ್ರೆ ಅದು ಕದ್ರಿಲಿರುವಂತಹ ಯೋಗೀಶ್ವರ ಮಠ. ಇದು ದಕ್ಷಿಣ ಭಾರತಕ್ಕೆ ಪ್ರಮುಖ ಕಾಲಭೈರವ ಮಠ. ಈ ಮಠದ ಅಂಡರ್ನಲ್ಲಿ ಹಲವಾರು ಪ್ರಮುಖ ಮಠಗಳು ಬರ್ತದೆ. ಸಾವಿರಾರು ವರ್ಷ ಇತಿಹಾಸ ಇರುವ ಕ್ಷೇತ್ರ ಕೊಡಚಾದ್ರಿ ಸಿದ್ಧಪೀಠ ಹಲವಾರಿ ಮಠ. ನಾನಿವಾಗ ಭೇಟಿ ನೀಡಿದ ಮಠ.
ಈ ಮಠದ ಅಂಡರ್ನಲ್ಲಿ ಹಲವಾರು ಚಿಕ್ಕ ಚಿಕ್ಕ ಕಾಲಭೈರವ ಮಠಗಳಿವೆ. ಇಲ್ಲಿ ಬ್ರಹ್ಮಕಲಶೋತ್ಸವ ನಡೆಯಿತು. ಆ ದಿನದಂದು ನಾನು ಅಲ್ಲಿ ಭೇಟಿ ನೀಡಿದ್ದೆ. ಈ ಮಠವು ಕರ್ನಾಟಕದ ಪ್ರಸಿದ್ಧ ದೇವಸ್ಥಾನಗಳಲ್ಲೊಂದಾದ ಕಮಲಶಿಲೆ ಕ್ಷೇತ್ರಕ್ಕೆ ಹತ್ತಿರವಿರುವಂತಹ ಮಠ ಇದು. ಇಲ್ಲಿ ಕಾಲಭೈರವನ ಸನ್ನಿಧಿ ಇದೆ, ಹಾಗೆ ಸಿದ್ದೇಶ್ವರನ ಸನ್ನಿಧಿ ಕೂಡ ಇದೆ. ಸಿದ್ದೇಶ್ವರ ದೇವರ ಮುಂದೆ ನಂದಿ ಇದೆ, ಹಾಗೆ ಕಾಲಭೈರವನ ದೇವರ ಮುಂದೆ ನಾಯಿ ಇದೆ. ಕಾಲಭೈರವ ದೇವಸ್ಥಾನ ಎಲ್ಲಿದೆ ಅಲ್ಲಿ ಎಲ್ಲ ನಮ್ಮ ಜಾತಿಯವರೇ ಅರ್ಚಕರಿರ್ತಾರೆ. ಮೊದಲು ಮಠ ಎಲ್ಲಿತ್ತು, ಇವಾಗ ಇದನ್ನ ಗೋರಕ್ಷನಾಥನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ದಾರೆ. ನಮ್ಮ ಆದಿಗುರುಗಳು ಗೋರಕ್ಷನಾಥ್. ಗೋರಕ್ಷನಾಥ್ ಗುರುಗಳು ಹನ್ನೊಂದರಿಂದ ಹನ್ನೆರಡನೇ ಶತಮಾನದಲ್ಲಿ ಇದ್ರು ಅಂತ ಉಲ್ಲೇಖ ಇದೆ. ನಾನಿಲ್ಲಿ ತೋರಿಸ್ತಾ ಇರೋದು ಗೋರಖ್ಪುರದಲ್ಲಿರುವಂತಹ ಗೋರಕ್ಷನಾಥ ಮಂದಿರ. ಇಲ್ಲಿ ಯೋಗಿ ಆದಿತ್ಯನಾಥ್ ಅವರು ಮಠಾಧೀಶ, ಆವಾಗಲೇ ಹೇಳಿದ್ದೆ. ಇಲ್ಲಿ ಯೋಗಿ ಆದಿತ್ಯನಾಥ್ ಅವರು ಗುರು ಗೋರಕ್ಷನಾಥ್ಗೆ ಪೂಜೆ ಮಾಡ್ತಾ ಇದ್ದಾರೆ. ಗೋರಕ್ಷನಾಥನ ಜನನ ಹೇಗಾಯ್ತು ಅಂತ ನಾ ಲಾಸ್ಟ್ ಟೈಮ್ ನಿಮಗೆ ಫೀರ್ಕೋ ಟೆಂಪಲ್ಗೆ ಹೋದಾಗ ಜಮ್ಮು ಕಾಶ್ಮೀರದಲ್ಲಿ ಅಲ್ಲಿ ಹೇಳಿದ್ದೆ. ಸಿದ್ಧಯೋಗಿ ಮಸೇಂದ್ರನಾಥಾಜಿ ಅವರು ಒಂದಿನ ಲೋಕ ಸಂಚಾರ ಮಾಡಬೇಕಾದ್ರೆ ಒಬ್ಬ ಮಹಿಳೆಗೆ ಮಕ್ಕಳಿರೋದಿಲ್ಲ. ಅವಳು ಆಶೀರ್ವಾದ ಪಡ್ಕೋಬೇಕಾದ್ರೆ ಆವಾಗ ಮಸೇಂದ್ರನಾಥಾಜಿ ಅವರು ಒಂದು ಪ್ರಸಾದ ರೂಪದಲ್ಲಿ ಅವಳಿಗೆ ಕೊಡ್ತಾರೆ. ಅವಳು ಅದನ್ನ ಹಿಡ್ಕೊಂಡು ನಿಂಗೆ ಮಕ್ಕಳಾಗ್ತದೆ ಅಂತ ಹೇಳ್ತಾರೆ. ಬಟ್ ಅವಳು ಅದನ್ನ ಅಜ್ಜಿಯ ಮಾತನ್ನು ಕೇಳಿ ಹಾಗೆಲ್ಲ ತಗೋಬಾರ್ದು, ಮಾಟ ಮಾತ್ರ ಮಾಡಿರ್ತಾರೆ ಹಾಗೆ ಅಂತೆಲ್ಲ ಹೇಳಿ ಅದನ್ನ ಅವಳು ಸೆಗಣಿ ತುಂಬಿದ ಗುಂಡಿಗೆ ಬಿಸಾಕ್ತಾಳೆ. ಹನ್ನೆರಡು ವರ್ಷಗಳ ನಂತರ ಮಸೇಂದ್ರನಾಥಾಜಿ ಅವರು ಮತ್ತೆ ಬರ್ತಾರೆ. ಅವಳ ಹತ್ರ ಕೇಳ್ತಾರೆ, ಎಲ್ಲಿ ಬಾಲಕ ಅಂತ. ಅವಾಗ ಆ ಪ್ರಸಾದನ ನಾನು ಸೆಗಣಿಯ ಗುಂಡಿಗೆ ಬಿಸಾಕಿದ್ದೇನೆ ಅಂತ ಹೇಳ್ತಾಳೆ. ಆವಾಗ ಮಸೇಂದ್ರನಾಥಾಜಿ ಅವರು ಆ ಸೆಗಣಿ ಗುಂಡಿಯಿಂದ ಹನ್ನೆರಡು ವರ್ಷದ ಬಾಲಕನನ್ನು ಸೃಷ್ಟಿ ಮಾಡ್ತಾರೆ. ಗೋವಿನ ಸೆಗಣಿಯಿಂದ ಜನಿಸಿದಂತ ಹುಡುಗನಿಗೆ ಗೋರಕ್ಷನಾಥ ಅಂತ ಹೆಸರಿಡ್ತಾರೆ. ಗುರು ಮಸೇಂದ್ರನಾಥಾಜಿ ಅವರನ್ನ ಶಿವನ ಸ್ವರೂಪ ಅಂತ ಹೇಳ್ತಾರೆ. ಶಿವನಿಗೆ ಇರುವ ಕೆಪಾಸಿಟಿ ಎಲ್ಲ ಅವರಿಗಿತ್ತು. ಮಸೇಂದ್ರನಾಥಾಜಿಯವರು ಹಾಗೆ ಶಿವನು ಎರಡೂ ಒಂದೇ, ಡಿಫ್ರೆನ್ಸೇ ಇಲ್ಲ. ಮಸೇಂದ್ರನಾಥಾಜಿ ಅವರು ಗುರು ಗೋರಕ್ಷನಾಥಗೆ ಹದಿನಾಲ್ಕು ವರ್ಷ ಹಿಮಾಲಯದಲ್ಲಿ ತಪಸ್ ಮಾಡಿ ಬರಬೇಕು ಅಂತ ಹೇಳ್ತಾರೆ. ಆದ್ರೆ ಗೋರಕ್ಷನಾಥ ಗುರುಗಳನ್ನು ನೋಡುವ ತವಕದಲ್ಲಿ ಹದಿನಾಲ್ಕು ವರ್ಷ ಕಂಪ್ಲೀಟ್ ಮಾಡೋದಿಲ್ಲ. ಮತ್ತೆ ಮಸೇಂದ್ರನಾಥಾಜಿ ಅವರು ಇನ್ನೂ ಹದಿನಾಲ್ಕು ವರ್ಷ ನೀನು ತಪಸ್ ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ಗೋರಕ್ಷನಾಥಾಜಿ ಹೇಳ್ತಾರೆ, ನನಗೆ ಹದಿನಾಲ್ಕು ವರ್ಷ ನಿಮ್ಮಿಂದ ದೂರ ಇರ್ಲಿಕ್ಕೆ ಆಗೋದಿಲ್ಲ, ನನಗೆ ಅದನ್ನ ಕಡಿಮೆ ಮಾಡಿ ಅಂತ ಹೇಳ್ತಾರೆ ಅವಧಿಯನ್ನ.
ಆವಾಗ ಮತ್ಸ್ಯೇಂದ್ರನಾಥಾಜಿಯವರು ಹೇಳ್ತಾರೆ, ಆಯಿತು ಹಾಗಾದರೆ ಏಳು ವರ್ಷ ನೀನು ಈ ಆಸನದಲ್ಲೇ ಕೂತ್ಕೋಬೇಕು, ಮೊಣಕಾಲಲ್ಲಿ ಒಂದೇ ಕಾಲಲ್ಲಿ ಕೂತ್ಕೋಬೇಕು. ಈ ಪೋರ್ಷನಲ್ಲಿ ನಿಮಗೆ ನೋಡ್ಬೋದು. ಈ ಆಸನದಲ್ಲಿ ಏಳು ವರ್ಷ ನೀನು ತಪಸ್ಸು ಮಾಡಿದರೆ ನಿನ್ನ ತಪಸ್ಸು ಪೂರ್ತಿಯಾದಾಗೆ ಅಂತ ಹೇಳ್ತಾರೆ. ಇದಕ್ಕೆ ಗೋರಕ್ಷನಾಥಗೆ ಹಠಯೋಗಿ ಅಂತ ಹೇಳ್ತಾರೆ. ಕಾಲಭೈರವ ದೇವರ ವಾಹನ ನಾಯಿ. ಗುರು ಗೋರಕ್ಷನಾಥ ಕಾಲಭೈರವ ದೇವರ ಅನುಯಾಯಿಯಾಗಿದ್ದರು. ಸಿದ್ಧಯೋಗಿ ಗೋರಕ್ಷನಾಥಾಜಿ ಅವರು ಲೋಕ ಸಂಚಾರ ಮಾಡಬೇಕಾದ್ರೆ ಜೊತೆಗೆ ಒಂದು ಸ್ಟಿಕ್ ಇಟ್ಕೊಂಡು ಅದ್ರ ಜೊತೆಗೆ ಒಂದು ಕಪ್ಪು ನಾಯನ್ನ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾಯಿದ್ರು. ಆದರೆ ಆ ನಾಯನ್ನ ನಡೆಸ್ತಾನೆ ಇರಲಿಲ್ಲ, ಹೆಗಲ ಮೇಲೆ ಹೊತ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಸಿದ್ಧಗುರು ಗೋರಕ್ಷನಾಥಜಿ ಅವರಿಗೆ ಇಡೀ ನಮ್ಮ ವರ್ಲ್ಡನ್ನು ಚೇಂಜ್ ಮಾಡುವಷ್ಟು ಶಕ್ತಿ ಇತ್ತಂತೆ. ಸತ್ತ ದೇಹಕ್ಕೆ ಪುನರ್ಜೀವ ಕೊಡುವಂಥ ಸೂಪರ್ ಪವರ್ ಗೋರಕ್ಷನಾಥಗಿತ್ತಂತೆ. ಹಾಗೆ ಕಲ್ಲನ್ನು ಚಿನ್ನವನ್ನು ಮಾಡುವಂತಹ ಗುಣ ಇತ್ತಂತೆ. ಹಾಗೆ ದೇಹವನ್ನು ತೇಲಿಸುವಂತಹ ಶಕ್ತಿ ಇತ್ತಂತೆ. ಹಾಗೆ ಇನ್ನೂ ಹಲವಾರು ಅಂತಹ ಮಹಾನ್ ಶಕ್ತಿಯನ್ನು ಹೊಂದಿರುವಂತಹ ಗುರುಗಳಿಗೆ ನಾವು ಪೂಜೆ ಮಾಡಿದರೆ ಅಥವಾ ಈ ಮಠಕ್ಕೆ ಭೇಟಿ ನೀಡಿದರೆ ನಮಗೆ ಎಷ್ಟು ಒಳಿತಾಗ್ಬೋದು ಅಲ್ವಾ? ಗೋರಕ್ಷನಾಥನ ಮಂದಿರ ಉತ್ತರ ಭಾರತದಲ್ಲಿ ತುಂಬಾನೇ ಇದೆ. ದಕ್ಷಿಣ ಭಾರತದಲ್ಲೂ ಎಲ್ಲೂ ಇಲ್ಲ ಅನಿಸುತ್ತೆ, ಮೋಸ್ಟ್ಲಿ ಇಲ್ಲೇ ಇರೋದು. ಇಲ್ಲಿ ಯಾರು ಇದ್ರೆ ಕಮೆಂಟ್ ಮಾಡಿ. ಇನ್ನು ನೇಪಾಳದ ಕಾಠ್ಮಾಂಡುವಿನಲ್ಲಿರುವಂತಹ ಪಶುಪತಿನಾಥ್ ಟೆಂಪಲಲ್ಲೂ ಕೂಡ ಗೋರಕ್ಷನಾಥನ ಗುಡಿ ಇದೆ. ಗೋರಕ್ಷನಾಥಜಿ ಅವರು ನಮ್ಮ ನಾಥ ಸಂಪ್ರದಾಯದ ಸೃಷ್ಟಿಕರ್ತ ಅಂತಲೇ ಹೇಳ್ಬೋದು. ನಾವು ನಾಥ ಪಂಥದ ಅನುಯಾಯಿಗಳು. ನಾವು ಶೈವರು. ಶೈವರು ಅಂದರೆ ಶಿವನ ಆರಾಧಕರು. ನೀವು ಕಮಲಶಿಲೆಗೆ ಭೇಟಿ ಕೊಟ್ಟಾಗ ತಪ್ಪದೇ ಈ ಕ್ಷೇತ್ರಕ್ಕೆ ಒಂದು ಭೇಟಿ ಕೊಟ್ಟು ಹೋಗಿ, ಯಾಕಂದರೆ ಗೋರಕ್ಷನಾಥನ ಮಹಿಮೆ ಅಷ್ಟಿಷ್ಟಲ್ಲ. ಗೋರಕ್ಷನಾಥನ ಮಂದಿರ ಅತ್ಯಂತ ಅಪರೂಪ ಅಂತ ಹೇಳ್ಬೋದು. ನಿಮಗೆ ಇನ್ನಷ್ಟು ಗೋರಕ್ಷನಾಥ ಬಗ್ಗೆ ತಿಳ್ಕೊಬೇಕಾದ್ರೆ ಸದ್ಗುರು ಗೋರಕ್ಷನಾಥ್ ಬಗ್ಗೆ ತುಂಬಾ ಹೇಳಿದ್ದಾರೆ, ನೀವು ಅವರ ವಿಡಿಯೋಗಳೆಲ್ಲ ನೋಡ್ಬೋದು. ಗೋರಕ್ಷನಾಥ್ ಬಗ್ಗೆ ನೀವು ಗೂಗಲ್ ಅಥವಾ ಯೂಟ್ಯೂಬಲ್ಲೆಲ್ಲ ನೋಡಿದರೆ ತುಂಬಾ ವಿಷಯಗಳು ಸಿಕ್ಕದೆ. ಹಾಗೆ ನಾಥ ಪಂಥದ ಬಗ್ಗೆನೂ ಕೂಡ ಸಿಕ್ಕದೆ. ನೀವಿಲ್ಲಿ ನೋಡ್ಬೋದು, ಇಪ್ಪತ್ತರಕ್ಕಿಂತ ಜಾಸ್ತಿ ಸಿದ್ಧಯೋಗಿಗಳ ಸಮಾಧಿಗಳನ್ನು ನೀವಿಲ್ಲಿ ನೋಡ್ಬೋದು. ಸಿದ್ಧ ಗುರುಗಳಾದ ಗಂಭೀರ್ನಾಥಜಿ ಅವರು ಅವರ ಶ್ವಾನ ಮತ್ತು ಮಾರ್ಚಲದೊಂದಿಗೆ ಇಲ್ಲಿ ಜೀವಂತ ಸಮಾಧಿಯಾಗಿದ್ದಾರೆ ಅಂತ ಉಲ್ಲೇಖ ಇದೆ. ನೀವು ಈ ಥರ ಸಮಾಧಿಗಳನ್ನು ಕದ್ರಿ ಮಠಗಳಲ್ಲೂ ಕೂಡ ನೋಡ್ಬೋದು. ಅಲ್ಲಿ ಪಾಂಡವರ ಗುಹೆ ಕೂಡ ಇದೆ. ಇಲ್ಲೂ ಕೂಡ ಕೆಲವು ಕಿಲೋಮೀಟರ್ಗಳ ದೂರದಲ್ಲಿ ಗುಹೆ ಇದೆ, ಆದರೆ ಅದು ಕಮಲಶಿಲೆ ದೇವಸ್ಥಾನ ಹತ್ರನೇ ಇದೆ. ಸುಪರ್ಶ ಕೇವ್ ಅಂತ.
ನಾನು ಜಮ್ಮು ಕಾಶ್ಮೀರ ಜೋಗಿ ಮಠಕ್ಕೆ ಹೋದಾಗ ಅಲ್ಲೂ ಕೂಡ ಕೇವ್ ಇತ್ತು, ಅಂದರೆ ಗುಹೆ ಇತ್ತು. ಅಲ್ಲೂ ಕೂಡ ತಪಸ್ಸು ಮಾಡಿದರು ಸಿದ್ಧಯೋಗಿಗಳೆಲ್ಲ. ಇಲ್ಲೂ ಕೂಡ ಹಾಗೆ ಕಮಲಶಿಲೆ ಹತ್ತಿರ ಇರುವಂತಹ ಗುಹೆಯಲ್ಲೂ ಕೂಡ ಸಿದ್ಧಯೋಗಿಗಳು ತಪಸ್ಸು ಮಾಡಿರ್ಬೋದು. ಅಲ್ಲೂ ಕೂಡ ನಮ್ಮ ಜಾತಿಯವರದೇ ಪೂಜೆ, ಯಾಕಂದರೆ ಅಲ್ಲಿ ಕಾಲಭೈರವನ ಸನ್ನಿಧಿ ಕೂಡ ಇದೆ. ಇಲ್ಲಿ ಮೂರು ಲಿಂಗದ ರೂಪದಲ್ಲಿ ದೇವಿ ನೆಲೆಸಿದ್ದಾಳೆ. ಜಮ್ಮು ಕಾಶ್ಮೀರದ ಜೋಗಿ ಮಠದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಮಂಗಳೂರಿನಲ್ಲಿರುವಂತಹ ಮಂಗಳಾದೇವಿ ದೇವಸ್ಥಾನದ ಹಿಸ್ಟ್ರಿಯನ್ನು ನೋಡ್ಲಿಕ್ಕೆ ಹೋದರೂ ಕೂಡ ಮಚ್ಚೇಂದ್ರನಾಥ್ ಹಾಗೆ ಗೋರಕ್ಷನಾಥರ ಉಲ್ಲೇಖ ಇದೆ. ಇಪ್ಪತ್ತಕ್ಕೂ ಹೆಚ್ಚು ಸಮಾಧಿಗಳಿರುವ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದರೆ ಅದೆಷ್ಟು ಪುಣ್ಯ ಸಿಗ್ಬೋದು ಅಲ್ವಾ? ನಮಗೆ ದೇವರ ಆಶೀರ್ವಾದಕ್ಕಿಂತಲೂ ದೇವರ ರೂಪದಲ್ಲಿರುವ ಸಿದ್ಧ ಯೋಗಿಗಳ ಆಶೀರ್ವಾದವನ್ನು ಪಡೆದರೆ ನಮ್ಮ ಜೀವನ ಸುಖಮಯವಾಗಿರ್ತದೆ. ನೀವಿಲ್ಲಿ ನೋಡ್ಬೋದು ಅಗ್ನಿಕುಂಡ. ಇದು ಪ್ರತಿ ಕಾಲಭೈರವ ಮಠಗಳಲ್ಲೂ ಕೂಡ ಇರ್ತದೆ. ಕದ್ರಿಯ ಮಠದಲ್ಲೂ ಇದೆ. ಹಾಗೆ ನಾನು ಜಮ್ಮು ಕಾಶ್ಮೀರ ಅಂತ ಅವಾಗ ಹೇಳಿದ್ದೆ, ಅಲ್ಲೂ ಕೂಡ ಇದೆ. ಎಲ್ಲ ಕಾಲಭೈರವ ಮಠದಲ್ಲಿ ಅಗ್ನಿಕುಂಡ ಇದ್ದೇ ಇರ್ತದೆ. ಗೋರಕ್ಷನಾಥರಿಂದ ಸ್ಥಾಪಿತವಾದ ಈ ಪರಶುರಾಮ ಅಗ್ನಿಕುಂಡದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಗ್ನಿ ಉರಿತಾ ಇರ್ತದೆ. ಇದರಿಂದ ಬರುವಂತಹ ಭಸ್ಮವೇ ಭಕ್ತಾದಿಗಳಿಗೆ ವಿಭೂತಿ ಪ್ರಸಾದ. ಭಾರವ್ ಪಂತ್ ನಡೆಯುವ ಸಂದರ್ಭದಲ್ಲಿ ಇಲ್ಲಿ ಎರಡು ದಿನ ಉಳಿದು ಮುಂದಕ್ಕೆ ಹೋಗ್ತಾರೆ. ಭಾರವ್ ಪಂತ್ ಅಥವಾ ಜಂಡಿ ಯಾತ್ರೆಯ ಸಮಯದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಯೋಗಿಗಳಿರ್ತಾರೆ. ನಾನೀಗ ಇರುವುದು ಹಳೆಯ ಕಾಲಭೈರವನ ಮಠದ ಮುಂದೆ. ಇಲ್ಲೇ ಇವಾಗ ಗೋರಕ್ಷನಾಥನ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದು. ನೀವಿಲ್ಲಿ ಗುರುಗಳ ಸಮಾಧಿಗಳನ್ನು ಇಲ್ಲೇ ನೋಡ್ಬೋದು. ಸಾಧ್ಯವಾದರೆ ಕಮಲಶಿಲೆಗೆ ಭೇಟಿ ನೀಡಿದಾಗ ಇಲ್ಲೂ ಭೇಟಿ ನೀಡಿ. ಸಾವಿರಾರು ವರ್ಷ ಇತಿಹಾಸ ಇರುವ ಈ ಮಠದ ಬೆಳವಣಿಗೆ ಇನ್ನೂ ಜಾಸ್ತಿ ಆಗಬೇಕಾಗಿದೆ. ಈ ಮಠದ ಪರಿಚಯ ಇನ್ನಷ್ಟು ಜನರಿಗೆ ಆಗಬೇಕಾಗಿದೆ. ಮರುದಿನ ನಾನು ಮತ್ತೆ ಭೇಟಿಯಾದೆ ಈ ಪವಿತ್ರ ಸ್ಥಳಕ್ಕೆ. ಬ್ರಹ್ಮಕಲಶೋತ್ಸವದ ಪೂಜೆಗಳೆಲ್ಲ ಮುಗೀತು. ಮುಗಿದು ಸ್ವಾಮೀಜಿಯವರು ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ. ನೀವಿಲ್ಲಿ ನೋಡ್ಬೋದು ಕಾಲಭೈರವ ದೇವರು, ಹಾಗೆಯೇ ಇಲ್ಲಿ ಸಿದ್ದೇಶ್ವರ ದೇವರು. ಹಾಗೆಯೇ ಎಲ್ಲರೂ ಬ್ರಹ್ಮಕಲಶೋತ್ಸವಕ್ಕೆ ಎಲ್ಲ ಕಡೆಯಿಂದ ಬಂದಿದ್ರು ಜನಗಳು. ನಮ್ಮ ಜಾತಿಯವರು ಕೂಡ ಎಲ್ಲ ಕಡೆಯಿಂದನೂ ಬಂದಿದ್ರು. ಇವಾಗ ಹೊಸದಾಗಿ ಮಾಡಿರುವ ಮಠಕ್ಕೂ ಗೋರಕ್ಷನಾಥನ ಮಂದಿರಕ್ಕೂ ಹೋಗ್ಲಿಕ್ಕೆ ತೋಟದ ಮಧ್ಯೆ ಹೋಗ್ಬೇಕು. ಆ ದಿನ ಸಭಾ ಕಾರ್ಯಕ್ರಮ ಕೂಡ ನಡೀತು.
ಗೌರವಾರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಮುಂದೆಯೂ ನಿಮ್ಮ ಸಹಾಯ.
ಅದಾದಮೇಲೆ ಅನ್ನ ಸಂತರ್ಪಣೆ ಇತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.